ನಾಳೆ ಎಲ್ಲ ಶಾಲಾ ಕಾಲೇಜುಗಳು ರಜೆ ನೀಡಲಾಗುತ್ತಾ? ಬನ್ನಿ ಹೇಗೆ ಅಂತ ವಿಡಿಯೋ ಕೊನೆಯಲ್ಲಿ ನೋಡೋಣ. ಅದಕ್ಕೆ ಮೊದಲು ಪ್ರತಿಯೊಬ್ಬ ಮಹಿಳೆಯರಿಗೂ ಸಹಿತ 5 ಲಕ್ಷ ರೂಪಾಯಿ ಮೋದಿ ಸರ್ಕಾರದಿಂದ ಸಿಗ್ತಾ ಇದೆ. ಯಾವ ಥರ ಅಂತ ಕಂಪ್ಲೀಟ್ ಆಗಿ ನ್ಯೂಸ್ ನೋಡೋಣ. ಜೊತೆಗೆ ರೈತರಿಗೆ ಕಿಸಾನ್ ಸನ್ಮಾನ್ ಯೋಜನೆ 20ನೇ ಕಂತಿನ ಹಣ, ಈ ಒಂದು ಕೆಲಸ ನೀವು ಮಾಡಲಿಲ್ಲ ಅಂದರೆ ಬರೋದಿಲ್ಲ. ಯಾವ ಥರ ಪಡೆದುಕೊಳ್ಬೇಕಂತ ಸಹಿತ ನೋಡೋಣ. ಅದೇ ರೀತಿ ಯಾರಿಗೆಲ್ಲ ಮನೆ ಇಲ್ಲ ನೋಡಿ, ಮನೆ ಇಲ್ಲದವ್ರಿಗೆ ಸರ್ಕಾರದಿಂದ ಒಂದು ಹೊಸ ಯೋಜನೆ. ನಿಮಗೂ ಸಹಿತ ಉಚಿತ ಮನೆ ಬೇಕಂದ್ರೆ ಈಗಲೇ ಅರ್ಜಿಯನ್ನು ಸಲ್ಲಿಸಿ. ಯಾವ ಥರ ಅರ್ಜಿ ಸಲ್ಲಿಸ್ಬೇಕಂತ ನಾವು ಫುಲ್ ಆಗಿ ಡೀಟೇಲ್ ನೋಡೋಣ. ಪ್ರತಿಯೊಬ್ಬರು ಸಹಿತ ವಿಡಿಯೋನ ಕೊನೆವರೆಗೂ ನೋಡಿ. ಹಲವಾರು ಹೊಸ ನಿಯಮಗಳು, ದೇಶದಲ್ಲಿ ಬಂದಿರುವಂಥ ಹೊಸ ಯೋಜನೆಗಳನ್ನು ಕಂಪ್ಲೀಟ್ ಆಗಿ ಮಾಹಿತಿ ನಾವು ತಿಳಿದುಕೊಳ್ಳೋಣ. ಇದುವರೆಗೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ವಿಡಿಯೋ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಮಾಡಿಕೊಳ್ಳಿ. ಪ್ರತಿಯೊಂದು ಸುದ್ದಿ ಅಪ್ಡೇಟ್ ಸಹಿತ ಪ್ರತಿನಿತ್ಯ ನಿಮಗೆ ಕನ್ನಡದಲ್ಲೇ ಸಿಗ್ತಾನೆ ಇರುತ್ತೆ. ಬನ್ನಿ, ಈಗ ಮೊದಲನೇ ಸುದ್ದಿ ನೋಡೋಣ, ಏನೆಲ್ಲ ಬರ್ತಾ ಇದೆ ಅಂತ. ಮೊದಲನೇ ಸುದ್ದಿ ನೋಡೋದಾದ್ರೆ, ವಿಶೇಷ ಚೇತನರಿಗೆ ಸಿಹಿ ಸುದ್ದಿ. ಇನ್ಮುಂದೆ ಒಂದೇ ಪಾಸಲ್ಲಿ ರಾಜ್ಯ ವ್ಯಾಪ್ತಿ ಉಚಿತ ಪ್ರಯಾಣ ಮಾಡಬಹುದು. ಹೌದು, ಸರ್ಕಾರದ ಶಕ್ತಿ ಯೋಜನೆಯಿಂದ ರಾಜ್ಯದ ಮಹಿಳೆಯರಿಗೆ ಅನುಕೂಲವಾಗಿದೆ. ಈ ಶಕ್ತಿ ಯೋಜನೆಯು ಯಶಸ್ವಿಗೊಂಡಿದ್ದೆ. ಆದ ಕಾರಣದಿಂದ ಸರ್ಕಾರ ಇನ್ನೂ ಹೊಸ ಯೋಜನೆಯನ್ನು ತಂದಿದ್ದಾರೆ. ಹೌದು, ವಿಶೇಷ ಚೇತನರಿಗೆ ಒಂದು ಪಾಸ್ನಲ್ಲಿ ರಾಜ್ಯ ಸಾರಿಗೆಯು ನಾಲ್ಕು ನಿಗಮಗಳಲ್ಲಿ ಉಚಿತವಾಗಿ ಓಡಾಡಲು ಅವಕಾಶ ಮಾಡಿಕೊಟ್ಟಿದೆ. ಅಂಧತ್ವ ಹೊಂದಿರುವ ವಿಶೇಷ ಚೇತನರಿಗೆ ರಾಜ್ಯ ವ್ಯಾಪ್ತಿ ಉಚಿತವಾಗಿ ಪ್ರಯಾಣ ಮಾಡಲು ಅವಕಾಶ ನೀಡಿ ಮಹತ್ವದ ಆದೇಶವನ್ನು ನೀಡಿದೆ. ಹೌದು, ಈ ಒಂದು ಸರ್ಕಾರದಿಂದ ಹೊಸ ಯೋಜನೆ ಇವತ್ತಿನಿಂದಲೇ ಇವೆಲ್ಲ ಶುರು ಆಗ್ತಾ ಇದೆ. ಯಾರೆಲ್ಲ ವಿಶೇಷ ಚೇತನರಾಗಿರ್ತೀರಿ ನೋಡಿ, ಅವ್ರಿಗಾಗಿ ಇನ್ನು ಮುಂದೆ ಉಚಿತ ಬಸ್ ಪ್ರಯಾಣ ಸಹಿತ ಬರ್ತಾ ಇದೆ. ಹೌದು, ಒಂದೇ ಪಾಸಲ್ಲಿ ನೀವು ಸಹಿತ ಮೊದಲೆಲ್ಲ ಅದೇ ರೂಟಲ್ಲಿ ಮಾತ್ರ ಸುತ್ತಾಡಬೇಕಂತ ಇತ್ತು. ಆದರೆ ಇನ್ನು ಮುಂದೆ ಹಾಗಿಲ್ಲ. ನೀವು ಸಹಿತ ಬೇರೆ ಬೇರೆ ನಿಗಮಗಳಲ್ಲಿ ನೀವು ಸಹಿತ ಸುತ್ತಾಡ್ಬೋದು ಒಂದೇ ಪಾಸನ್ನು ಬಳಸ್ಕೊಂಡು. ಈಗಲೇ ನೀವು ಸಹಿತ ಕಮೆಂಟಲ್ಲಿ ಎಸ್ ಅಂತ ಟೈಪ್ ಮಾಡಿ, ಉಚಿತ ಬಸ್ ಪಡಿಬೇಕಂದ್ರೆ. ಅದೇ ರೀತಿ ಆಧಾರ್ ಕಾರ್ಡ್ ಇದ್ದವರಿಗೆ ಒಂದು ಹೊಸ ನಿಯಮವನ್ನು ತಂದಿದೆ. ಹೌದು, ಸಾರ್ವಜನಿಕರೇ ಗಮನಿಸಿ, ಇನ್ಮುಂದೆ ಆಧಾರ್ ಕಾರ್ಡ್ ಆ್ಯಪ್ ಅಪ್ಡೇಟ್ಗಾಗಿ ಈ ನಾಲ್ಕು ದಾಖಲೆಗಳು ಕಡ್ಡಾಯವಾಗಿ ಮಾಡಲೇಬೇಕು. ಹೌದು, ಪರಿವಹನ ಸರ್ಕಾರ ಸಂಸ್ಥೆಯಿಂದ ನೀಡಲಾದ ಫೋಟೋ ಗುರುತಿನ ಚೀಟಿ, ಅದೇ ರೀತಿ ಉದ್ಯೋಗ ಕಾರ್ಡ್, ಪಿಂಚಣಿದಾರರು ಗುರುತಿನ ಚೀಟಿ, ಕೇಂದ್ರ ಸರ್ಕಾರದ ಆರೋಗ್ಯ ಯೋಜನೆ ಇವೆಲ್ಲ ಪಡಿಬೇಕಂದ್ರೆ ನಿಮ್ಮ ಹತ್ರ ಸಹಿತ ಆಧಾರ್ ಕಾರ್ಡ್ ಇರಲೇಬೇಕು. ಅದೇ ರೀತಿ ಈ ಒಂದು ಆಧಾರ್ ಕಾರ್ಡಲ್ಲಿ ಯಾವುದಾದರೂ ಹೆಸರಲ್ಲಿ ಎರಡು ಅಥವಾ ಹೆಚ್ಚಿನ ಆಧಾರ್ ಸಂಖ್ಯೆಯನ್ನು ತಪ್ಪಾಗಿ ರಚಿಸಿದರೆ ಮೊದಲ ನೀಡಲಾದ ಆಧಾರ್ ಸಂಖ್ಯೆ ಮಾತ್ರ ಮಾನ್ಯವಾಗುತ್ತದೆ ಎಂದು ತಿಳಿಸಿದ್ದಾರೆ. ಸರ್ಕಾರದಿಂದ ಇತರ ಎಲ್ಲ ಆಧಾರ್ ಸಂಖ್ಯೆಗಳನ್ನು ರದ್ದುಗೊಳಿಸಲಾಗುತ್ತೆ. ಹೌದು, ಕೆಲವರು ಎರಡೆರಡು ಆಧಾರ್ ಸಂಖ್ಯೆಯನ್ನು ಹೊಂದಿರ್ತಾರೆ ತಮ್ಮದೇ ಒಂದೇ ಹೆಸರಿನಲ್ಲಿ. ಆ ಥರ ಆಧಾರ್ ಕಾರ್ಡ್ಗಳು ರದ್ದುಗೊಳಿಸಲಾಗುವುದು ಎಂದು ತಿಳಿಸಿದ್ದಾರೆ. ಅದೇ ರೀತಿ ಜನನ ಪ್ರಮಾಣ ಪತ್ರ, ಸಂಬಂಧದ ಪುರಾವೆಗಳು, ಅದೇ ರೀತಿ ಭಾರತೀಯ ನಾಗರಿಕ, 5 ವರ್ಷಕ್ಕಿಂತ ಮೇಲ್ಪಟ್ಟ ಮಕ್ಕಳು, ಇವರೆಲ್ಲರೂ ಆಧಾರ್ ಕಾರ್ಡ್ ಹೊಂದಿರಲೇಬೇಕು ಎಂದು ಸರ್ಕಾರ ತಿಳಿಸಿದೆ. ನಿಮ್ಮ ಆಧಾರ್ ಕಾರ್ಡಲ್ಲಿ ಏನಾದರೂ ಬದಲಾವಣೆಗಳನ್ನು ಮಾಡಬೇಕೆಂದರೆ ಹಳೆಯ ಆಧಾರ್ ಕಾರ್ಡ್ನಲ್ಲಿರುವಂಥ ಹೆಸರು, ಮನೆ ವಿಳಾಸ ಅಥವಾ ಫೋಟೋವನ್ನು ಬದಲಾಯಿಸಲು ನೀವು ಬಯಸದಿರುವ ನೀವು ಹೊಸ ನಿಯಮಗಳನ್ನು ನೆನಪಿನಲ್ಲಿ ಇಡಲೇಬೇಕು. ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರಿಯಲ್ಲಿ ಈ ಒಂದು ವರ್ಷದಲ್ಲಿ ಆಧಾರ್ ಕಾರ್ಡನ್ನು ನವೀಕರಿಸಲು ಅಗತ್ಯವಿರುವ ದಾಖಲೆಗಳನ್ನು ಹೊಸ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಅದೇ ರೀತಿ ಜುಲೈ ಸೋಮವಾರ ಶಾಲಾ ಮತ್ತು ಕಾಲೇಜುಗಳನ್ನು ರಜೆ ಘೋಷಣೆ ಮಾಡುವ ಸಾಧ್ಯತೆ ಇದೆ. ಹೌದು, ಶಾಲಾ ಕಾಲೇಜುಗಳು ಸಾಲು ಸಾಲಾಗಿ ರಜೆಗಳು ಸಿಗುವಂತೆ ಆಗುತ್ತಿದ್ದು, ಒಂದು ಕಡೆ ಇದು ವಿದ್ಯಾರ್ಥಿ ಮುಖದಲ್ಲಿ ಖುಷಿ ಕೊಡುತ್ತಿದ್ದರೆ, ಇನ್ನೊಂದು ಕಡೆ ಶಿಕ್ಷಕರು ಮತ್ತು ಪೋಷಕರಿಗೆ ಮಾತ್ರ ಸಾಲು ಸಾಲು ರಜೆ ಹಿನ್ನೆಲೆ ಚಿಂತೆ ಮಾಡುವಂತೆ ಆಗಿದೆ. ಹಲವು ಕಾರಣಗಳಿಗಾಗಿ ಕರ್ನಾಟಕದ ಹಲವು ಜಿಲ್ಲೆಗಳ ಶಾಲಾ ಕಾಲೇಜುಗಳು ಈ ವರ್ಷದ ಜೂನ್ ಮತ್ತು ಜುಲೈ ತಿಂಗಳುಗಳಲ್ಲೇ ರಜೆ ನೀಡಲಾಗ್ತಾ ಇದೆ. ಇದರಿಂದಾಗಿ ಜುಲೈ 14 ಸೋಮವಾರ ಶಾಲಾ ಕಾಲೇಜುಗಳು ರಜೆ ಘೋಷಣೆ ಸಾಧ್ಯತೆ ಸಹಿತ ನೀಡಲಾಗ್ತಾ ಇದೆ. ಹೌದು, ಇದು ಒಂದು ರಜೆ ಎಲ್ಲೆಲ್ಲಿ ಘೋಷಣೆ ಮಾಡಲಾಗ್ತಾ ಇದೆ ಅಂದರೆ, ಶಾಲಾ ಮತ್ತು ಕಾಲೇಜುಗಳಲ್ಲಿ ಕೆಲವು ಊರುಗಳಲ್ಲಿ ಭಾರಿ ಮಳೆ ಬರುವ ಸಾಧ್ಯತೆ ಸಹಿತ ನೀಡಲಾಗ್ತಾ ಇದೆ. ಬೆಂಗಳೂರು ಸೇರಿ ಕರಾವಳಿ ಜಿಲ್ಲೆ, ದಕ್ಷಿಣ ಕರ್ನಾಟಕ, ಅದೇ ರೀತಿ ಮಂಗಳೂರು, ಉಡುಪಿ, ಉತ್ತರ ಕನ್ನಡ, ಮಲೆನಾಡು ಜಿಲ್ಲೆಗಳು, ಶಿವಮೊಗ್ಗ, ಕೊಡಗು ಸೇರಿ ಚಿಕ್ಕಮಗಳೂರು, ಅದೇ ರೀತಿ ಬಾಗಲೂರು ಡಿಸ್ಟಿಕಲ್ಲಿ ತುಂಬಾ ಕಡೆ ಮಳೆ ಸಾಧ್ಯತೆ ಇದೆ, ತುಂಬಾ ಜಾಸ್ತಿ ಬರುವ ಸಾಧ್ಯತೆ ಇದೆ. ಆದ ಕಾರಣದಿಂದ ರಜೆ ನೀಡಲು ಸಾಧ್ಯತೆ ಸಹಿತ ಇದೆ. ಯಾರಿಗೆಲ್ಲ ಈ ಒಂದು ಭಾಗಗಳಲ್ಲಿ ಶಾಲೆ ಕಾಲೇಜುಗಳನ್ನು ಕಲಿತಿದ್ದಾರೆ ನೋಡಿ, ಅವರು ಸಹಿತ ಕಮೆಂಟಲ್ಲಿ ತಪ್ಪದೇ ತಿಳಿಸಿ. ಈ ಒಂದು ರಜೆ ಸಹಿತ ಸೋಮವಾರದಂದು ನೀಡಲು ಸಾಧ್ಯತೆ ಸಹಿತ ನಡೆಸಿದೆ. ಅದೇ ರೀತಿ ಯಾರಿಗೆಲ್ಲ ಸ್ವಂತ ಮನೆಯಲ್ಲ ನೋಡಿ, ಅವ್ರಿಗಾಗಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅರ್ಜಿಯನ್ನು ಸಲ್ಲಿಸುವ ಈ ಒಂದು ವಿಶೇಷವಾಗಿ ಕುರಿತು ನಿಮಗೆ ಮಾಹಿತಿ ನೀಡ್ತಾ ಇದ್ದೇವೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಉಪಘಟಕಗಳಾದ HSP ಯೋಜನೆಯಡಿಯಲ್ಲಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ 2419 ಗುಂಪು ಮನೆಗಳು G+3 ಮಾದರಿಯಲ್ಲಿ ನಿರ್ಮಾಣವಾಗುತ್ತಿದ್ದು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವರ್ಗದ ವಸತಿ ಮತ್ತು ನಿವೇಶನ ರಹಿತದಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಹೌದು, ಪರಿಶಿಷ್ಟ ಜಾತಿ ವರ್ಗದವರು 1135 ಜನ, ಅದೇ ರೀತಿ ಪರಿಶಿಷ್ಟ ಪಂಗಡದವರು 950 ಜನ, ಒಟ್ಟು 2005 ಮನೆಗಳ ಗುರಿ ನಿಗದಿಯಾಗಿದ್ದು, ಇದುವರೆಗೆ ಪರಿಶಿಷ್ಟ ಜಾತಿ ವರ್ಗದವರಿಂದ 194 ಹಾಗೂ ಪರಿಶಿಷ್ಟ ಪಂಗಡ ವರ್ಗದಿಂದ 37, ಒಟ್ಟು 231 ಅರ್ಜಿಗಳು ಮಾತ್ರ ಕಚೇರಿಯಲ್ಲಿ ಸ್ವೀಕೃತವಾಗಿರುತ್ತದೆ. ನಿಗದಿಸಿರುವ ಗುರಿಯಂತೆ ಅತಿ ಕಡಿಮೆ ಅರ್ಜಿಗಳು ಸ್ವೀಕೃತವಾಗಿರುವುದರಿಂದ ಬಾಕಿ ಪರಿಶಿಷ್ಟ ವರ್ಗದವರ 757 ಅರ್ಜಿಗಳು ಹಾಗೂ ಪರಿಶಿಷ್ಟ ಪಂಗಡ ವರ್ಗಗಳ 1016 ಅರ್ಜಿಗಳು, ಒಟ್ಟು 1773 ವಸತಿ ಮತ್ತು ನಿವೇಶನ ರಹಿತ ಫಲಾನುಭವಿಗಳು ಅರ್ಜಿ ಸಲ್ಲಿಸುವುದಾಗಿ ಸರ್ಕಾರದಿಂದ ನೀಡಿದೆ. ಹೌದು, ನೀವು ಸಹಿತ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದಲ್ಲಿದ್ದರೆ ನೀವು ಸಹಿತ ಈ ಒಂದು ಅರ್ಜಿಯನ್ನು ಸಲ್ಲಿಸಬಹುದು. ಯಾವ ಥರ ಅರ್ಜಿ ಸಲ್ಲಿಸಬೇಕು ಅಂತ ನಾವು ಸಹಿತ ಕಂಪ್ಲೀಟಾಗಿ ಇದರಲ್ಲಿ ಡೀಟೇಲ್ ನೋಡೋಣ. ನೀವು ಸಹಿತ ಆಫೀಷಿಯಲ್ ವೆಬ್ಸೈಟ್ಗೆ ಭೇಟಿ ನೀಡಬೇಕಾಗತ್ತೆ. PM Awas ಯೋಜನೆ ಅಡಿಯಲ್ಲಿರುವಂಥ ಈ ಒಂದು ವೆಬ್ಸೈಟ್ಗೆ ನೀವು ಭೇಟಿ ನೀಡಿ ಸಾಕು.
ಅದೇ ರೀತಿ ನೀವೇನಾದರೂ ರಾಯಚೂರು ನಗರ ನಿವಾಸಿಗರಾಗಿದ್ದರೆ ಈ ಒಂದು ಅರ್ಜಿ ನಿಮಗಾಗಿ. ಹೌದು, ಈಗ ರಾಯಚೂರಿನಲ್ಲಿರುವಂಥ ನಿವಾಸಿಗಳಿಗೆ ಮಾತ್ರ ಅರ್ಜಿಯನ್ನು ಸಲ್ಲಿಸಲು ಅವಕಾಶವಿದೆ. ಮುಂಬರುವ ದಿನಗಳಲ್ಲಿ ಪ್ರತಿ ಊರಲ್ಲೂ ಸಹಿತ ಅರ್ಜಿಯನ್ನು ಸಲ್ಲಿಸಬಹುದೆಂದು ನಿಮಗೆ ಮಾಹಿತಿಯನ್ನು ನೀಡ್ತೇವೆ. ಈ ದಿನದಂದು ರಾಯಚೂರು ದಿನ ಅಲ್ಲಿ ಬೇಗನೆ ನೀವು ಅರ್ಜಿ ಸಲ್ಲಿಸಬೇಕು. ಅದೇ ರೀತಿ ಮುಂದಿನ ಸುದ್ದಿ, ರೈತರೇ PM Kisan 20ನೇ ಕಂತಿನ ಹಣ ಪಡೆಯಲು ಈ ಕೆಲಸ ಮಾಡುವುದು ಕಡ್ಡಾಯ. ಹೌದು, ಕೇಂದ್ರ ಸರ್ಕಾರವು ನಡೆಸುವ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆ ಫಲಾನುಭವಿಗಳು ರೈತರಿಗೆ ಮುಖ್ಯ ಮಾಹಿತಿ ನೀಡಿದೆ. ಶೀಘ್ರವೇ 20ನೇ ಕಂತಿನ ಹಣ ಬಿಡುಗಡೆಯಾಗಲಿದ್ದು, ರೈತರು ತಪ್ಪದೇ ಈ ಒಂದು ಮೂರು ಕೆಲಸವನ್ನು ಮಾಡಲೇಬೇಕು. ಈ ಯೋಜನೆಯಡಿ ಹಣವನ್ನು ತಲಾ 2000 ರೂಪಾಯಿಗಳು ಮೂರು ಕಂತುಗಳಲ್ಲಿ ನೀಡಲಾಗುತ್ತದೆ. ಹೌದು, ಉದಾಹರಣೆಗೆ ಈ ಬಾರಿ ಯೋಜನೆ 20ನೇ ಕಂತು ಬಿಡುಗಡೆಯಾಗಲಿದೆ. ನೀವು ಈ ಯೋಜನೆಗೆ ಅರ್ಹರಾಗಿದ್ದರೆ ನೀವು ಈ ಕಂತಿನ ಪ್ರಯೋಜನವನ್ನು ಪಡೆಯಬಹುದು. ಯೋಜನೆ ಅಡಿಯಲ್ಲಿ ಅಗತ್ಯ ಕೆಲಸವನ್ನು ಎಚ್ಚರಿಕೆಯಿಂದ ಮಾಡಿ ಅದರ ಬಗ್ಗೆ ನೀವು ಮತ್ತಷ್ಟು ತಿಳಿದುಕೊಳ್ಳಬಹುದು. ಆದ್ದರಿಂದ ರೈತರೇ ಮಾಡಬೇಕಾದ ಈ ಕೆಲಸ ಯಾವ್ಯಾವು ಎಂದು ನಾವು ನೋಡೋಣ. 20ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಮಾಡ್ಬೋದು ಅಂತ ತುಂಬ ಜನಕ್ಕೆ ಪ್ರಶ್ನೆ ಇರುತ್ತೆ. ಈ ಒಂದು 20 ಕಂತಿನ ಹಣ ಜುಲೈ 15ರ ನಂತರವೇ ಬರಲಾಗುವುದು ಎಂದು ತಿಳಿಸಿದ್ದಾರೆ. ಹೌದು, ಈ ಬಾರಿ ಜುಲೈ 15ರವರೆಗೆ ಬರಲಾಗುವುದು. 15 ಅಥವಾ 20ರವರೆಗೂ ಸಹಿತ ಬಂದೇ ಬರುತ್ತೆ. ಸರ್ಕಾರದಿಂದ ಜುಲೈ 15ರ ನಂತರವೇ ಬರುತ್ತೆ ಎಂದು ತಿಳಿಸಿದ್ದಾರೆ. ನೀವು ಸದಾ ಏನೆಲ್ಲ ಕೆಲಸ ಮಾಡಿರ್ಬೇಕಂದ್ರೆ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿರ್ಬೇಕು. ಇಲ್ಲ ಅಂದರೆ ಈಗಲೇ ಭೇಟಿ ನೀಡಿ ನಿಮ್ಮ ಬ್ಯಾಂಕ್ಗೆ, ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಕೊಳ್ಳಿ. ಮತ್ತು eKYCಯನ್ನು ಕಂಪ್ಲೀಟ್ ಮಾಡಿರಬೇಕು. ಹೌದು, ನೀವು ಸಹಿತ ಈ ಒಂದು ಕಿಸಾನ್ ಸನ್ಮಾನ್ ಯೋಜನೆಯನ್ನು ಕಂಪ್ಲೀಟಾಗಿ ಪಡಿಬೇಕಂದ್ರೆ ಈಗಲೇ ನಿಮ್ಮ ಹತ್ತಿರದಲ್ಲಿರುವಂಥ ಬ್ಯಾಂಕ್ಗೆ ಭೇಟಿ ನೀಡಿ eKYCಯನ್ನು ಕಂಪ್ಲೀಟ್ ಮಾಡಿಕೊಳ್ಳಿ. ಜೊತೆಗೆ ಭೂ ಪರಿಶೀಲನೆ ಸಹಿತ ಮಾಡಿರಬೇಕು. ಯೋಜನೆಯೊಂದಿಗೆ ಸಂಬಂಧ ಹೊಂದಿರೋ ಎಲ್ಲ ರೈತರು ಭೂ ಪರಿಶೀಲನೆಯನ್ನು ಮಾಡಿಸ್ಕೊಳ್ಬೇಕು. ನೀವು ಈ ಕೆಲಸವನ್ನು ಮಾಡದಿದ್ದರೆ ನಿಮಗೂ ಸಹಿತ ಕಿಸಾನ್ ಸನ್ಮಾನ್ ಯೋಜನೆಯ ಹಣ ಬರುವುದಿಲ್ಲ ಎಂದು ಸರ್ಕಾರದಿಂದ ನಿಮಗೂ ಸ್ಪಷ್ಟನೆಯನ್ನು ನೀಡಿದೆ. ಅದೇ ರೀತಿ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ನೀಡಿದೆ. ಈ ದಾಖಲೆಗಳಿದ್ರೆ ಸರ್ಕಾರದಿಂದ ಸಿಗಲಿದೆ ಬಡ್ಡಿ ರಹಿತ 5 ಲಕ್ಷ ರೂಪಾಯಿ ಸಾಲ. ಹೌದು, ಕೇಂದ್ರ ಸರ್ಕಾರ ದೇಶದಲ್ಲಿ ಹಲವು ಯೋಜನೆಗಳನ್ನು ಜಾರಿಗೆಗೊಳ್ತಾ ಇದೆ. ಇದು ಹಿಂದಿನಿಂದಲೂ ಮಹಿಳೆಯ ಸಬಲೀಕರಣಕ್ಕಾಗಿ ಪ್ರಯತ್ನಗಳನ್ನು ಮಾಡ್ತಾನೆ ಇದೆ. ಇದಲ್ಲದೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಮಹಿಳೆಯರನ್ನು ಪ್ರೋತ್ಸಾಹಿಸಲು ನೀಡ್ತಾ ಇದೆ. ಸರ್ಕಾರದಿಂದ ಹಲವಾರು ಹೊಸ ಹೊಸ ಯೋಜನೆಗಳು ಬರ್ತಾ ಇದೆ. ಈ ಯೋಜನೆಯ ಮೂಲಕ ಸರ್ಕಾರ ಮಹಿಳೆಯರಿಗೆ 5 ಲಕ್ಷ ರೂಪಾಯಿ ಬಡ್ಡಿ ರಹಿತ ಸಾಲ ನೀಡ್ತಾ ಇದೆ. ಆದರೆ ಮಹಿಳೆಯರು ಈ ಯೋಜನೆ ಲಾಭವನ್ನು ಹೇಗೆ ಪಡೆಯಬಹುದು, ಅವರ ವ್ಯಾಪಾರವನ್ನು ಹೇಗೆ ಹೊಂದಿಸುವುದು ಎಂದು ತಿಳಿಯಿರಿ. ಹೌದು, ಮಹಿಳೆಯರನ್ನು ಆರ್ಥಿಕವಾಗಿ ಸಬಲೀಕರಣಗೊಳಿಸಲು ಮತ್ತು ಉದ್ಯಮಗಳನ್ನು ಸ್ಥಾಪಿಸಲು ಸಹಾಯ ಮಾಡಲು ಸರ್ಕಾರವೇ ಈ ಒಂದು ಯೋಜನೆ ತಂದಿದ್ದು, ಈ ಯೋಜನೆಯ ಲಾಭ ಪಡೆಯಲು ಮಹಿಳೆಯರು ಸ್ವಸಹಾಯ ಸಂಘಗಳಿಗೆ ಸೇರಬೇಕು. ಇವುಗಳನ್ನು ಹೆಚ್ಚಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ವಾಸಿಸುವ ಮಹಿಳೆಯರಿಗಾಗಿ ವಿನ್ಯಾಸಗೊಳಿಸಲಾಗಿದೆ. ಈ ಗುಂಪಿನಲ್ಲಿರುವ ಮಹಿಳೆಯರು ತನ್ನ ಸ್ವಂತ ಉದ್ಯಮವನ್ನು ಪ್ರಾರಂಭಿಸಲು ಬಯಸಿದರೆ ಅವಳನ್ನು ತನ್ನ ವ್ಯವಹಾರದ ಯೋಜನೆಯೊಂದಿಗೆ ಸ್ವಸಹಾಯ ಗುಂಪಿನ ಮೂಲಕ ಸಾಲಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಈ ಒಂದು ಅರ್ಜಿ ಯಾವ ಥರ ಸಲ್ಲಿಸಬೇಕಂದ್ರೆ, ನಿಮ್ಮ ವಯಸ್ಸು 18ರಿಂದ 50ರ ಒಳಗಡೆ ಆಗಿರಬೇಕು, ಅಂಥವ್ರಿಗೆ ಮಾತ್ರ ಈ ಯೋಜನೆ ಸಿಗುತ್ತೆ. ಹಾಗೂ ಸ್ವಸಹಾಯ ಗುಂಪುಗಳಿಗೆ ಸಂಬಂಧಿಸಿದ ಮಹಿಳೆಯರಿಗೆ ಮಾತ್ರ ಈ ಒಂದು ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೂ ಮಹಿಳೆಯರ ವಾರ್ಷಿಕ ಆದಾಯ 3 ಲಕ್ಷ ರೂಪಾಯಿ ಮೀರಿರಬಾರ್ದು, ಅಂಥವ್ರು ಮಾತ್ರ ಅರ್ಜಿ ಸಲ್ಲಿಸಬಹುದು. ಅದೇ ರೀತಿ ಮಹಿಳೆಯರ ಕುಟುಂಬದಲ್ಲಿ ಯಾರೂ ಸರ್ಕಾರಿ ನೌಕರಿ ಮಾಡಬಾರ್ದು, ಅಂಥವರು ಮಾತ್ರ ಈ ಒಂದು ಯೋಜನೆಯನ್ನು ಪಡೆದುಕೊಳ್ಳಬಹುದು. ಇದಕ್ಕೆ ಏನೆಲ್ಲ ಡೀಟೇಲ್ಸ್ ಬೇಕಂದರೆ, ಆಧಾರ್ ಕಾರ್ಡ್, ಮೊಬೈಲ್ ಸಂಖ್ಯೆ, ಅದೇ ರೀತಿ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ, ಪ್ಯಾನ್ ಕಾರ್ಡ್ ಹಾಗೂ ವಿಳಾಸ, ಅದೇ ರೀತಿ ಬ್ಯಾಂಕ್ ಖಾತೆ ವಿವರಗಳನ್ನು ನೀವು ಸದ ಸಂಘಗಳಲ್ಲಿ ಪ್ರೊವೈಡ್ ಮಾಡಿದರೆ ನಿಮಗೂ ಸದ 5 ಲಕ್ಷ ರೂಪಾಯಿವರೆಗೂ ಸದ ಸಾಲ ಸಿಗ್ತಾ ಇದೆ. ಅದನ್ನು ಯಾವುದೇ ಬಡ್ಡಿನೂ ಇರಲ್ಲ. ಬೇಗನೆ ಈ ಅರ್ಜಿ ಸಲ್ಲಿಸ್ಕೊಳ್ಳಿ. ಮತ್ತೆ ನಾವು ಹೊಸ ಹೊಸ ಸುದ್ದಿಗಳನ್ನು ನಿಮಗೆ ನೀಡ್ತಾನೆ ಇರ್ತೇವೆ.